Hi friends, Mayu cooking ವಿಲೇಜ್ಗೆ ಸ್ವಾಗತ. ಇವತ್ತು ನಾನು ಹಳ್ಳಿ ಕಡೆ ಮಾಡುವ ಯುಗಾದಿ ಹಬ್ಬದ ಸ್ಪೆಷಲ್ ಅಡಿಗೆ ನೋಡೋಣ ಬನ್ನಿ. ಪ್ರತಿಯೊಬ್ಬರ ಮನೆಯಲ್ಲಿ ಯುಗಾದಿ ಹಬ್ಬಕ್ಕೆ ನಮ್ಮ ಹಳ್ಳಿ ಕಡೆ ಇದೇ ರೀತಿ ಮಾಡಿಕೊಳ್ಳೋದು. ಮೊದಲು ಹೋಳಿಗೆ, ನಂತರ ಕಟ್ಟಿನ ಆಂಬೂರು, ಅನ್ನ, ಸಾರು, ಹಪ್ಪಳ ಇದನ್ನೆಲ್ಲ ಮಾಡ್ಕೊಳ್ಳುತ್ತಾರೆ. ನೋಡಿ, ಮೊದಲು ನಾವು ಹೋಳಿಗೆ ಮಾಡ್ಕೊಳ್ಳೋಣ. ನನ್ನ ಹೋಳಿಗೆ ರೆಸಿಪಿ ಪೂರ್ತಿ ಯೂಟ್ಯೂಬ್ ಚಾನಲ್ನಲ್ಲಿದೆ, ಹೋಗಿ ಒಂದು ಸಲ ಚೆಕ್ ಮಾಡಿ ನೋಡಿ. ಈ ರೀತಿ ಹೋಳಿಗೆ ಮಾಡಿದ ನಂತರ ತವಾ ಮೇಲೆ ಬೇಯಿಸಿಕೊಳ್ಳಿ. ನೋಡಿ, ಕಾದ ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಚಿಕೊಳ್ಳಿ. ಎಣ್ಣೆ ಹಚ್ಚಿದ ನಂತರ ಹೋಳಿಗೆ ಹಾಕಿಕೊಳ್ಳಿ. ಈ ಹೋಳಿಗೆ ಎರಡು ಕಡೆ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಬೇಯಿಸಿಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದೇ ರೀತಿ ನೀವು ಯುಗಾದಿ ಹಬ್ಬಕ್ಕೆ ಮಾಡಿಕೊಳ್ಳಿ. ಹೋಳಿಗೆ ಬೇಯಿಸಿದ ನಂತರ ಇವಾಗ ಕಟ್ಟಿನ ಅಂಬೂರು ಮಾಡಿಕೊಳ್ಳೋಣ. ಮೊದಲು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳಿ. ಎಣ್ಣೆ ಕಾದ ನಂತರ ಸಾಸಿವೆ, ಸ್ವಲ್ಪ ಜೀರಿಗೆ ನೋಡಿ, ಹಾಗೂ 4ರಿಂದ 5 ಲವಂಗ, 1 ಇಲೈಚಿ ಹಾಗೂ ಸ್ವಲ್ಪ ಚಕ್ಕೆಯನ್ನು ಹಾಕಿಕೊಳ್ಳಿ. 4ರಿಂದ 5 ಒಣಮೆಣಸಿನಕಾಯಿ, 4ರಿಂದ 5 ಪಲಾವ್ ಎಲೆ, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಹುರಿದುಕೊಳ್ಳಿ. ಶುಂಠಿಯ ಬೆಳ್ಳುಳ್ಳಿಯ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರಿದುಕೊಳ್ಳಬೇಕು. ಈ ಕಟ್ಟಿನ ಆಂಬೂರಂತೂ ತುಂಬಾ ಟೇಸ್ಟಿಯಾಗಿರುತ್ತದೆ. ನೋಡಿ, ಇದಕ್ಕೆ ಸ್ವಲ್ಪ ಕರಿಬೇವಿನ ಎಲೆ ಹಾಗೂ ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕಿಕೊಳ್ಳಿ. ಇದನ್ನು ಹಾಕಿ ಸ್ವಲ್ಪ ಬಾಡಿಸಿ. ಈ ಕಟ್ಟಿನ ಆಂಬೂರನ್ನ ಹೋಳಿಗೆ ಮಾಡಿದಾಗ ಮಾತ್ರ ಮಾಡ್ಕೊಳ್ಳೋದು, ತುಂಬ ಟೇಸ್ಟಿಯಾಗಿರುತ್ತದೆ ಹಾಗೂ ತುಂಬ ಸುಲಭವಾಗಿ ಮಾಡ್ಕೊಳ್ಬಹುದು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ನೋಡಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕಿಕೊಳ್ಳಿ. ನೀವು ಎಷ್ಟು ಹುಳಿ ಊಟ ಮಾಡ್ತೀರಾ ಅಷ್ಟು ಹುಳಿ ಹಾಕಿಕೊಂಡರೂ ಸಾಕಾಗುತ್ತದೆ. ನೋಡಿ, ಇವಾಗ ಕಟ್ಟಿನ ಆಂಬ್ರಿಗೆ ಸ್ವಲ್ಪ ನೀರನ್ನು ಹಾಕಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಯಲು ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ. 1 ಕಪ್ ಹುಣಸೆ ಹುಳಿಗೆ 2 ಗ್ಲಾಸ್ ನೀರನ್ನು ಹಾಕಿಕೊಂಡರೆ ಸಾಕಾಗುತ್ತದೆ. ಇದಕ್ಕೆ ನಾವು ಮೊದಲೇ ಕಡಲೆಬೇಳೆ ಬೇಯಿಸಿರುವಾಗ ಕಟ್ಟಿ ತೆಗೆದಿದ್ವಲ್ಲ, ಅದನ್ನು ಹಾಕಿಕೊಳ್ಳಿ. ಆ ಕಟ್ಟು ಹಾಕುವುದರಿಂದ ತುಂಬಾ ಟೇಸ್ಟಿಯಾಗಿ ಆಂಬೂರು ಬರುತ್ತದೆ. ನೋಡಿ, ಕಟ್ಟು ಹಾಕಿದ ನಂತರ ಚೆನ್ನಾಗಿ ಕುದಿಸಿಕೊಳ್ಳಿ. ಇವಾಗ ಒಂದು ಉಳ್ಳಾಗಡ್ಡಿಯನ್ನು ಚೆನ್ನಾಗಿ ಸುಟ್ಟಿ ಪೇಸ್ಟ್ ಮಾಡಿರುವುದು ಹಾಕಿಕೊಳ್ಳಿ. ಇದು ಹಾಕುವುದರಿಂದ ತುಂಬಾ ರುಚಿಕರವಾಗಿ ಆಂಬೂರು ರೆಡಿಯಾಗುತ್ತದೆ. ಸ್ವಲ್ಪ ಹೂರಣ ಹಾಕಿಕೊಳ್ಳಿ.
ಹೋಳಿಗೆ ಮಾಡುವಾಗ ಯಾವ ಹೂರಣ ಹಾಕುತ್ತೀವಲ್ವ, ಅದೇ ಹೂರಣ ಅದು ಹಾಕುವುದರಿಂದ ಆಂಬೂರು ತುಂಬ ಟೇಸ್ಟಿಯಾಗಿ ಬರುತ್ತದೆ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಳಿ. ಇವಾಗ ನಾವು ಯಾವ ರೀತಿ ಸರ್ವ್ ಮಾಡೋದು ನೋಡೋಣ ಬನ್ನಿ. ಒಂದು ಪ್ಲೇಟಿಗೆ 2 ಬಟ್ಟಲು ಇಟ್ಟುಕೊಳ್ಳಿ. ಅದಕ್ಕೆ ಸ್ವಲ್ಪ ಅನ್ನ ಹಾಗೂ 1 ಕಪ್ ಆಂಬೂರು ಹಾಗೂ ಹೋಳಿಗೆ ಜೊತೆ ಹಾಲು. ಸ್ವಲ್ಪ ಜನ ತುಪ್ಪನೂ ಯೂಸ್ ಮಾಡ್ತಾರೆ, ನಮ್ಮ ಕಡೆ ಜಾಸ್ತಿ ಹಾಲಿನ ಜೊತೆ ಊಟ ಮಾಡೋದು. ಹಾಗೂ ಕಡಲೆಬೇಳೆಯ ಪಲ್ಯ ನಿಮಗೆ ಬೇಕಾದರೆ ಕಮೆಂಟ್ ಮಾಡಿ, ನಾನು ತೋರಿಸುತ್ತೇನೆ. ಹೋಳಿಗೆ ಇದರ ಜೊತೆ ಸ್ವಲ್ಪ ತುಪ್ಪ ಹಾಗೂ ಹಪ್ಪಳ. ನೋಡಿ, ನಮ್ಮ ಯುಗಾದಿ ಹಬ್ಬದ ಈ ಥಾಲಿ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.